ಅಶ್ವಿನಿ ಗೌಡ ಅವರ ಈಗ ಸ್ಥಿತಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಹೌದು, ಅಶ್ವಿನಿ ಕುಸ್ತಿ ಬಿದ್ದಿದ್ದಾರೆ, ಸದ್ಯ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ. ಏನು ಸುದ್ದಿ ಅಂತ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಾರದಿಂದ ಕ್ಯಾಪ್ಟನ್ಸಿ ಶುರುವಾಗಿದೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರು ಮುಂದುವರಿಬಾರ್ದು ಅಂಬುದನ್ನು ಮನೆಯಲ್ಲಿ ಸಾಮರ್ಥ್ಯ ಮೇರೆಗೆ ಅವ್ರನ್ನ ಹೊರಹಾಕಲಾಗುವುದು ಅಂತ ಬಿಗ್ ಬಾಸ್ ಹೇಳಿದ್ದಕ್ಕೆ ಎಲ್ಲರೂ ಕೂಡ ಅಶ್ವಿನಿ ಹೆಸರನ್ನು ತೆಗೆದುಕೊಳ್ತಾರೆ. ಸದ್ಯ ಅವ್ರನ್ನ ಏನಾದರೂ ಕ್ಯಾಪ್ಟನ್ ಮಾಡಿಬಿಟ್ರೆ ಇನ್ನೂ ಡಾಮಿನೇಟ್ ಮಾಡಿ ಮನೆ ಮಂದಿನೆಲ್ಲ ಬುಗುರಿ ಆಡಿಸ್ಬಿಡ್ತಾರೆ, ಅದಕ್ಕಾಗಿ ಇವರು ಆಗಬಾರ್ದು ಅಂತ ಕೂಡ ಹೇಳ್ತಾರೆ. ಇದನ್ನೆಲ್ಲ ನೋಡಿದಂಥ ಅಶ್ವಿನಿ ಜೋರಾಗಿ ಕಣ್ಣೀರು ಹಾಕುತ್ತಾ ಕಿರ್ಚಾಡುತ್ತಾ ಕುಸಿದೇ ಬಿದ್ದು ಹೋಗ್ತಾರೆ, ಪ್ರಜ್ಞೆ ತಪ್ಪಿ ಬಿದ್ದು ಬೀಳ್ತಾರೆ. ತಕ್ಷಣ ಬಿಗ್ ಬಾಸ್ ವೈದ್ಯರು ಕೂಡ ಬಂದು ಅವರನ್ನು ನೋಡ್ತಾರೆ. ನೋಡ್ಬಿಟ್ಟು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಯಾವುದೋ ಒಂದೇ ಒಂದು ಸಣ್ಣ ತಪ್ಪನ್ನು ಮಾಡಿದ್ದನ್ನು ಹಿಡ್ಕೊಂಡ್ಬಿಟ್ಟು ಈ ರೀತಿ ಮನೆಯವರೆಲ್ಲ ನನ್ನ ಜಿದ್ದು ಸಾಧಿಸ್ತಿದ್ದಾರಲ್ಲ, ನಿಜಕ್ಕೂ ಕೂಡ ನನಗೆ ತುಂಬಾ ಬೇಜಾರಾಗ್ತದೆ ಅಂತ ಹೇಳಿ ತುಂಬಾ ಜೋರಾಗಿ ಕಣ್ಣೀರು ಹಾಕಿದ್ರು. ಅವ್ರು ಏನೇ ಕಣ್ಣೀರು ಹಾಕಿದ್ರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಅವರಿಗೆ ಹೊರ ಹಾಕಲಾಗಿದೆ. ಆ ಹೊರ ಹಾಕಿರೋದಂಥ ನೋವನ್ನು ಅವರು ತೋಡಿಕೊಳ್ಳುವಷ್ಟರಲ್ಲಿ ಕುಸಿದು ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಸದ್ಯ ಈಗ ಬಿಗ್ ಬಾಸ್ನ ವೈದ್ಯರು ಈಗ ಶಿವ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕನ್ಸೆಷನ್ ರೂಮಿಗೆ ಕರೆದುಕೊಂಡು ಹೋಗಿ ಕೊಡ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಸದ್ಯ ಎಲ್ಲ ಓ ಟಿ ಟಿ ಡಿಸ್ಪ್ಲೇ ಕಾಣ್ತಿದೆ, ಆದರೆ ವಾಲ್ಯೂಮಲ್ಲಿ ಮ್ಯೂಟ್ ಮಾಡಿದ್ದಾರೆ. ಸೊ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್.